ಜಾನುವಾರುಗಳಿಗೆ ಕೆರೆಯಲ್ಲಿ ನೀರು ಕುಡಿಸಲು ಹೋಗಿದ್ದ ವ್ಯಕ್ತಿಯೋರ್ವ ನೀರು ಪಾಲಾಗಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮೂಡಲ ಮಾಚಿಕೆರೆ ಗ್ರಾಮದಲ್ಲಿ ಶನಿವಾರ ಜರುಗಿದೆ. ತಾಲೂಕಿನ ಮೂಡಲ ಮಾಚಿಕೆರೆ ಗ್ರಾಮದ ನಿವಾಸಿ ಐವತ್ಮೂರು ವರ್ಷದ ತಿಪ್ಪೇಸ್ವಾಮಿ ಆಗಿದ್ದು, ಇವರು ಇಂದು ಮಧ್ಯಾಹ್ನ ಎತ್ತುಗಳಿಗೆ ನೀರು ಕುಡಿಸಲು ಕೆರೆಗೆ ಹೋಗಿ ಕಾಲು ಜಾರಿ ನೀರಿನಲ್ಲಿ ಬಿದ್ದು ಹೊರಕ್ಕೆ ಬರಲಾಗದೆ ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ಜಗಳೂರು ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ದಾವಣಗೆರೆಯಿಂದ ಮುಳುಗು ತಜ್ಞರು ಆಗಮಿಸಿ ಸುಮಾರು ಮಧ್ಯಾಹ್ನದಿಂದ ಸಂಜೆವರೆಗೂ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಇಲ್ಲಿಯವರೆಗೂ ಶವ ಪತ್ತೆಯಾಗಿಲ್ಲ. ಇನ್ನು ಮೃತದೇಹ ಪತ್ತೆಗಾಗಿ ಶೋಧ ಕಾರ್ಯ ಮುಂದುವರೆದಿದೆ.
ಗ್ರಾಮದಲ್ಲಿ ನಮ್ಮ ಮಾವನವರು ಸುಮಾರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮ್ನಲ್ಲಿ ದನಕ್ಕೆ ನೀರು ಕುಡ್- ಕುಡ್ಸೋದಕ್ಕೆ ಬಂದಿದ್ದಾರೆ. ಎಲ್ಲರೂ ಇದೇ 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 ಕೆರೆಗೆ ಬರೋದಿಲ್ಲ, ದನ ಕರುಗಳು ಕುಡ್ಸೋಕ್ಕೋಸ್ಕರ ಅವ್ರು ಕಾಲ್ ಜಾರಿ ಬಿದ್ದಿದ್ದಾರೆ.
ದನ ಕರು ಕುಡ್ಸೋದಕ್ಕೆ
ಇದರಲ್ಲಿ ಎಲ್ಲ ಇದೇನು ಎಲ್ಲ ಕಳ್ಸಿದ್ದಾರೆ ದಾವಣಗೆರೆ ಲಾಶಿಂದ ಎಲ್ಲ.
ಮೇಲೆ ಹೇಳಕ್ ಅವ್ರು ಅಲ್ಲೇ
ಆದ್ರೂ ಕೂಡ ಅವ್ರು ಹುಡುಕ್ತಾ ಇದ್ದಾರೆ, ಏನು ಸಿಕ್ತಿಲ್ಲ, ಯಾವುದೇ ಫಲ ಇಲ್ಲ, ಫಲಿತಾಂಶ ಕೂಡ ಇಲ್ಲ.
ಯಾವುದೇ ಯಾವುದೇ ಫಲ ಇಲ್ಲ.
ಹುಡುಕ್ತಾ ಇದ್ದಾರೆ, ಬಟ್ ಏನೂ ಇಲ್ಲ.
ಇಲ್ಲಿ ನಮ್ಮ ತಹಸೀಲ್ದಾರ್
ನಮ್ದು ಬಡ ಕುಟುಂಬ, ಏನನ್ನ ಮಾಡಿ ದಯವಿಟ್ಟು ಜಲ್ದಿ ನಮಗೆ ಶವವನ್ನು ಉಳಿಸ್ಕೊಡ್ರಿ ಅಂತ ಹೇಳಿ ನಮ್ದು ವಿನಂತಿ.
ಮತ್ತೆ ದಯವಿಟ್ಟು ಸ್ಥಳ ಹಾಂ
ಬಂದು ಇಲ್ಲಿ ವಿಚಾರಣೆ ಮಾಡ್ಬೇಕು. ಶಾಸಕರು ಇಲ್ಲಿ ದೇವೇಂದ್ರಪ್ಪನವ್ರು ಬಂದು ಇಲ್ಲಿ ವಿಚಾರ ಇಲ್ಲಿ ಬಂದು ವಿಚಾರ ಮಾಡಿಕೊಳ್ಬೇಕಂತಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ನಿಮ್ಮದೇ ಸಮುದಾಯ ನಿಮ್ಮದೇ ಸಮುದಾಯ
ಜಗು.
ತಹಸೀಲ್ದಾರರು ತಳಕ್ ತಕ್ಷಣ ಬಂದು.
ಈ ತನಿಖೆಯನ್ನು ಜಲ್ದಿ ಮುಗಿಸ್ಕೊಡ್ಬೇಕಂತಂತೇಳಿ ನಾವು ಜಗಳೂರು ತಹಶೀಲ್ದಾರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಓಯ್ ಒಂದಪ್ಪ, ಹೊಂಡ ಆದ್ರೆ ಬರಲ್ಲ ನೀರು. ಹೊಂಡ ಆದ್ರೆ ಕ್ಯಾಮ್ರಾದಾಗ ಬರಲ್ಲಂತೆ. ಹೊಂಡೇನಾಗಲ್ಲ ಬಿಡು, ನಾನು ಹೋಗೋದು. ಒಳಗೆ ಏನೈತೆ ಕಾಣುತ್ತದು ಇದ್ರಾಗ ಕ್ಯಾಮ್ರಾದಾಗ ಕಾಣ್ತತೆ. ಹಾ, ಬರ್ತಾರ ಬೋರ್ ಗಾರ್ಡನ್ ಬೋರ್ನಾಗೆ ಬಿಡ್ತಾರೆ ನೀರು. ಏ, ಹೊಂಡ ಆಗಿಲ್ಲ ಬಿಡು, ಹೊಂಡ ಆಗಿಲ್ಲ ಬಿಡ.
ಏ ನೀರ್ ಒಂಡಾಗಿಲ್ಲ.
ಬರ್ತಾರೆ ಈಗ ಏಕಣ. ಆ ಗಡ್ಡಿ ಈ ಗಡ್ಡಿ ಓಡಾಡ್ಸ್ಕೊಂಡ್ ಸರಿ ಅಂತ.